ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವೊಂದು ಬ್ರೆಡ್ ಚಾಟ್ ಮಾಡೋದು ಹೆಂಗೆ ಅಂತ ನೋಡ್ಕೊಳ್ಳೋಣ. ಮೊದಲು ಕೊತ್ತಂಬರಿ ಸೊಪ್ಪು, ಕುದಿ ಪುದೀನ ಸೊಪ್ಪು ಬೇಕಾಗುತ್ತೆ. ಆನಂತರ ಕೊಬ್ಬರಿ ತುರಿ, ಹಸಿಮೆಣ್ಸಿನ್ಕಾಯಿ ಒಂದು ಐದು ಚಟ್ನಿಗೆ, ಆಮೇಲೆ ಈರುಳ್ಳಿ ಹೆಚ್ಚಿರೋದು, ಸಣ್ಣಗೆ ಹೆಚ್ಚಿರೋದು ಒಂದು ಒಂದು ಎರಡು ಈರುಳ್ಳಿ, ಒಂದು ಕ್ಯಾರೆಟು, ಕ್ಯಾರೆಟ್ ತುರಿದಿರೋದು ಸಣ್ಣಗೆ, ಆಮೇಲೆ ನಾಲ್ಕು ಪೀಸ್ ಬ್ರೆಡ್ಡು. ನಿಮ್ಮ ಮನೆಗೆ ಎಷ್ಟು ಜನ ಇರ್ತಾರೋ ಅದ್ರ ಮೇಲೆ ಅದ್ರ ಮೇಲೆ ಅವಲಂಬಿತ ಆಗಿರುತ್ತೆ. ನಾಲ್ಕು ಐದು ಆರು ಪೀಸ್ ಬ್ರೆಡ್ ತೊಗೊಂಡಿದ್ದೀನಿ ನಾನು. ನಂತರ ಮೊಸರು, ತುಪ್ಪ ಬೇಕಾಗತ್ತೆ. ಈಗ ನಾವು ಬಾಣಲಿಗೆ ಎಣ್ಣೆ, ತುಪ್ಪ ಹಾಕ್ಕೊಂಡು ಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಹುರ್ಕೊಳ್ಳೋಣ. ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಒಂದು ನಾಲ್ಕೈದು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಪ್ಪ ಹಾಕಿ ಬಾಡಿಸಿ ಮಾಡಿಕೊಂಡ್ರೆ ಚಟ್ನಿ ಟೇಸ್ಟಾಗಿರುತ್ತೆ. ಕ್ಲೀನಾಗೆಲ್ಲ ಹುರ್ಕೊಂಡು ಅದ್ರ ಜೊತೆಗೆ ಪುದೀನನೂ ಸೇರಿಸಿ ಕೊತ್ತಂಬರಿನೂ ಸೇರಿಸಿ ಬಾಡಿಸ್ಕೋಬೇಕು ಚೆನ್ನಾಗಿ. ಈ ಬ್ರೆಡ್ ಚಾಟು ಮೊಸರು ಎಲ್ಲ ಸೇರಿಸಿ ಮಾಡೋದನ್ನ ಅದು ಚಟ್ನಿ ಎಲ್ಲ ಸೇರಿಸಿ ಹಾಕಿ ಮಾಡೋದ್ರಿಂದ ತುಂಬ ಸ್ಪೈಸಿಯಾಗಿರುತ್ತೆ, ಟೇಸ್ಟಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಇದು ಮಾತ್ರ. ಸಂಜೆ ಹೊತ್ತು ಈ ಚಟ್ನಿ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಬಂದ ತಕ್ಷಣ ಎಲ್ಲ ಮಕ್ಕಳಿಗೆ, ಮನೇಲಿ ಯಾರು ಇರ್ತಾರೋ ಅವ್ರಿಗೆ, ಬಂದವರಿಗೆ ಕೊಡೋದಕ್ಕೆ ಬೇಗ ಕೊಡ್ಬೋದು. ಫಸ್ಟ್ ಚಟ್ನಿ ರೆಡಿ ಮಾಡಿ ಇಟ್ಕೊಂಡು ಈರುಳ್ಳಿ ಎಲ್ಲ ಕ್ಯಾರೆಟ್ ತುರಿ ಎಲ್ಲ ತುರಿದು ರೆಡಿಯಾಗಿ ಇಟ್ಕೊಂಬಿಟ್ರೆ ನಾವು ಬ್ರೆಡ್ ಫ್ರೈ ಮಾ ಟೋಸ್ಟ್ ಮಾಡಿಬಿಟ್ಟು ಎಲ್ಲ ಸರ್ವ್ ಮಾಡೋಕ್ಕೆ ಒಂದು ಹತ್ತು ನಿಮಿಷದಲ್ಲಿ ಮಾಡ್ಕೊಬೋದು. ಇದು ಆ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಈಗ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಇದಾಯಿತು. ಪುದೀನ ಸೊಪ್ಪು ಸೇರಿಸ್ಕೊಳ್ಳೋಣ. ಪುದೀನ ಸೊಪ್ಪು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಎಲ್ಲ ತುಪ್ಪದಲ್ಲಿ ಚೆನ್ನಾಗಿ ಬಾಡಿಸಿ ಫ್ರೈ ಮಾಡ್ಕೊಳ್ಳೋಣ. ನಂತರ ಕೊತ್ತಂಬರಿ ಸೇರಿಸೋಣ. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಅದನ್ನು ಚೆನ್ನಾಗಿ ಬಾಡಿಸೋಣ. ಅದ್ರ ಜೊತೆಗೇ ಬಾಡಿಸಿದ ನಂತರ ಆಫ್ ಮಾಡಿಬಿಟ್ಟು ಚೆನ್ನಾಗಿ ಬಾಡಿಸಾದ್ಮೇಲೆ ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಕೊಬ್ಬರಿ ತುರಿ ಹಾಕ್ಕೊಬೋದು, ಇಲ್ಲ ತೆಂಗಿನ ತುರಿ ಹಾಕ್ಕೊಬೋದು. ಕೊಬ್ಬರಿ ಹಾಕಿದ್ರೆ ಚಟ್ನಿ ಚೆನ್ನಾಗಿರುತ್ತೆ, ಬೇಗ ಹಾಳಾಗಲ್ಲ. ಈಗೆಲ್ಲ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇದನ್ನು ತುಪ್ಪ ಹಾಕೋಣ ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ ತುಪ್ಪ ಹಾಕಿ ಬಾಡಿಸೋಣ. ಈಗ ಅದೆಲ್ಲ ನೀರಿನ ಅಂಶ ಹೋಗೋವರೆಗೂ ಪುದೀನ ಅದು ಕೊತ್ತಂಬರಿದು ಹೋಗಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬಾಡಿಸ್ಕೋಬೇಕು. ಈ ಥರ ಚೆನ್ನಾಗಿ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಬಾಡಿಸ್ಕೋಬೇಕು.
ಬಾಡಿಸ್ಕೊಂಡು ನಂತರ ಇದನ್ನೆಲ್ಲ ಸ್ಟವ್ ಆಫ್ ಮಾಡಿಬಿಟ್ಟು ಆದಮೇಲೆ ನಾವು ಇದು ಕೊಬ್ಬರಿ ತುರಿ ಹಾಕ್ಕೋಬೇಕಾಗತ್ತೆ. ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಕೊಬ್ಬರಿ ತುರಿನಾರು ಹಾಕ್ಕೋಬೋದು, ಹಸಿ ತೆಂಗಿನಕಾಯಿ ಬೇಕಾದ್ರೂ ಹಾಕ್ಕೋಬೋದು, ಯಾವುದಿರುತ್ತೋ ಅದು ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಂಬಿಡೋಣ. ಇದನ್ನು ಆಫ್ ಮಾಡಿಬಿಟ್ಟು ಬಾಡಿಸ್ಕೊಂಡಾದ್ಮೇಲೆ ತಣ್ಣಗಾಗಿ ಬಿಟ್ಬಿಡೋಣ. ಈಗ ಈಗ ಇದನ್ನೆಲ್ಲ ತಣ್ಣಗಾದ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚಟ್ನಿನ ರೆಡಿ ಮಾಡ್ಕೊಂಬಂದ್ಬಿಡೋಣ. ಉಪ್ಪು ಹಾಕೋಣ ಇದಕ್ಕೆ. ಉಪ್ಪು ಹಾಕಿ ಇದಕ್ಕೆ ಚಟ್ನಿನ ರುಬ್ಕೊಬಂದ್ಬಿಡೋಣ. ಈ ಥರ ಎಲ್ಲ ಚಟ್ನಿ ರೆಡಿ ಆಯ್ತು. ಈಗ ಈಗ ನೆಕ್ಸ್ಟು ಬ್ರೆಡ್ ಚಾಟ್ ಯಾವ ಥರ ಮಾಡೋದು, ಇನ್ನೇನೇನು ಮಾಡ್ಕೋಬೇಕು ನೋಡ್ಕೊಳ್ಳೋಣ. ಬ್ರೆಡ್ ಚಾಟ್ಗೆ ನೆಕ್ಸ್ಟ್ ಇದಕ್ಕೆ ಖಾರ Sev ಬೇಕಾಗತ್ತೆ. ಖಾರ Sev ಪಾನಿಪುರಿಗೆಲ್ಲ ಮಸಾಲೆ ಪುರಿಗೆಲ್ಲ ಹಾಕ್ತೀವಲ್ಲ ಅದು ಖಾರ Sev ಮತ್ತು ಟೊಮೊಟೊ ಹೆಚ್ಚಿರೋದು ಸಣ್ಣ ಟೊಮೊಟೊ ಒಂದಷ್ಟು, ನಂತರ ಮೊಸರು ಮೊಸರು ನಾವು ಬೇಕಾಗುತ್ತೆ. ಮೊಸರು ಇದಕ್ಕೆ ಸ್ವಲ್ಪ ನಾವು ಜೀರಿಗೆ ಪುಡಿ ಹುರಿದ್ಬಿಟ್ಟು ಹಾಕಿ, ಜೀರಿಗೆ ಪುಡಿನ ಹಾಕಿ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಮೊಸರದು ಬೀಟ್ ಮಾಡಿ ರೆಡಿ ಇಟ್ಕೋಬೇಕು. ಇದನ್ನು ಸ್ವಲ್ಪ ಉಪ್ಪು ಹಾಕೋಣ. ಚಾಟ್ ಮಸಾಲಾನು ಸೇರಿಸ್ಕೊಳ್ಬೋದು. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಹಿಂಗೆ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಳೋಣ ಕ್ಲೀನಾಗಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನು ಒಂದು ಕಡೆ ಸೈಡಿಗೆ ರೆಡಿ ಇಟ್ಕೊಳ್ಳೋಣ. ರೆಡಿ ಇಟ್ಕೊಂಡಾದ್ಮೇಲೆ ನಾವು ಬ್ರೆಡ್ಡೆಲ್ಲ ಟೋಸ್ಟ್ ಮಾಡ್ಕೋಬೇಕು. ಇದೆಲ್ಲ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ಮೇಲೆ ನಂತರ ನಾವು ಹಂಚಿನ ಮೇಲೆ ಇಟ್ಕೊಂಡು ಬ್ರೆಡ್ ಟೋಸ್ಟನ್ನ ಮಾಡ್ಕೊಳ್ಳೋಣ. ತುಪ್ಪ ಹಾಕ್ಬಿಟ್ಟು ಬ್ರೆಡ್ಡೆಲ್ಲ ಟೋಸ್ಟ್ ಮಾಡ್ಕೊಂಬಂದ್ಬಿಡೋಣ. ಎಷ್ಟು ಬೇಕೋ ಅಷ್ಟು ಬ್ರೆಡ್ಡು, ಎರಡು ಮೂರು ನಾಲ್ಕು, ಒಂದು ನಾಲ್ಕು ಇಬ್ಬರಿಗೆ ಆಗುವಷ್ಟು ಮಾಡಿ ತೋರಿಸಿ, ಎರಡು ಪ್ಲೇಟ್ದಷ್ಟು ತೋರಿಸ್ತೀನಿ ನಾನೀಗ. ಈ ಥರ ಬ್ರೆಡ್ಡೆಲ್ಲ ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಟೋಸ್ಟ್ ಮಾಡ್ಕೊಂಬಂದ್ಬಿಡಬೇಕು.
ಎರಡು ಕಡೆನೂ ತುಪ್ಪ ಹಾಕಿ ಟೋಸ್ಟ್ ಮಾಡ್ಕೊಳ್ಳೋಣ. ಟೋಸ್ಟ್ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ಎರಡು ಬ್ರೆಡ್ಡು ಒಂದು ಪ್ಲೇಟಿಗೆ ಆಗುತ್ತೆ. ಅದು ತಿಂದು ತಿಂದರೆ ಹೊಟ್ಟೆ ತುಂಬ ಹೋಗ್ಬಿಡುತ್ತೆ ಫುಲ್ಲು. ಎರಡು ಬ್ರೆಡ್ ಇಟ್ಟು ಮಾಡಿದ್ರೆ ಚಾಟು ಒಂದು ಪ್ಲೇಟಿಗೆ ಸಾಕು. ಈಗ ಇದೆಲ್ಲ ಬ್ರೆಡ್ ಟೋಸ್ಟ್ ಆಗಿದೆ. ಅದೇ ಥರ ಇನ್ನೊಂದು ಎರಡು ಮಾಡ್ಕೊಂಬಿಡೋಣ ಬ್ರೆಡ್ ಟೋಸ್ಟು. ಇದೇ ಥರ ಮಾಡ್ಕೊಳ್ಳೋಣ. ಎರಡು ಕಡೆಯೂ ಹಿಂಗೆ ಕೆಂಪುಗೆ ಮಾಡ್ಕೋಬೇಕು. ಹಿಂಗೆ ತುಪ್ಪ ಹಾಕಿ ಟೋಸ್ಟ್ ಮಾಡ್ಕೋಬೇಕೆಲ್ಲ. ಹಿಂಗೆ ಎರಡೂ ಎರಡು ಬದಿನೂ ಬೇಯಿಸ್ಕೊಂಡು ಟೋಸ್ಟ್ ಮಾಡ್ಕೊಳ್ಳೋಣ ಬ್ರೆಡ್ನ. ಮತ್ತು ಇನ್ನೊಂದು ಎರಡು ಪೀಸ್ ಅದೇ ಥರ ಮಾಡ್ಕೊಳ್ಳೋಣ ಎರಡು ಪ್ಲೇಟಿಗೆ. ಅದು ತೆಗೆದಿಟ್ಬಿಟ್ಟು ಮತ್ತು ಇನ್ನೊಂದು ಎರಡು ಪೀಸ್ ಹಾಕಿ ಮಾಡ್ಕೊಳ್ಳೋಣ ಟೋಸ್ಟ್ನ ಬ್ರೆಡ್ಡು. ಮತ್ತು ಅದೇ ಥರ ಟೋಸ್ಟ್ ಮಾಡಿಕೊಂಡು ಇದನ್ನು ಅದೇ ಥರ ಟೋಸ್ಟ್ ಮಾಡಿಕೊಂಡು ನಾವು ಆಮೇಲೆಲ್ಲ ರೆಡಿ ಮಾಡ್ಕೊಳ್ಳೋದು. ಸರ್ವ್ ಸರ್ವ್ ಮಾಡೋಕ್ಕೆ ಯಾವ ಥರ ಅಂತ ನೋಡ್ಕೊಳ್ಳೋಣ ಈಗ. ಇದನ್ನು ಹಂಗೆ ಥರ ಟೋಸ್ಟ್ ಮಾಡ್ಕೊಳ್ಳೋಣ ಬ್ರೆಡ್ಡೆಲ್ಲ. ಎರಡು ಬದಿಗೂ ಕೆಂಪಿಗೆ ತುಪ್ಪ ಹಾಕ್ಬಿಟ್ಟು ಟೋಸ್ಟ್ ಮಾಡ್ಕೊಳ್ಳೋದು. ಎರಡು ಕಡೆಯೂ ಬೇ ಇದು ಮಾಡ್ಕೊಳ್ಳೋಣ. ಎರಡು ಬದಿನೂ ಹಿಂಗೆ ಕ್ಲೀನಾಗಿ ಬೇಯಿಸ್ಕೊಂಡು ಟೋಸ್ಟ್ ಮಾಡ್ಕೊಳ್ಳೋಣ ಫುಲ್ಲು. ತುಪ್ಪ ಹಾಕೋಣ ಇದೇ ಥರ. ಮತ್ತೆ ಮೇಲೆಲ್ಲ ತುಪ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಫುಲ್ಲು. ಎಲ್ಲ ತುಪ್ಪ ಟೋಸ್ಟ್ ಟೋಸ್ಟ್ ಮಾಡಿ ಈಗ ಬ್ರೆಡ್ ಚಾಟ್ನ ಹೆಂಗೆ ಇದು ಮಾಡೋದು ಅಂತ ನೋಡ್ಕೊಳ್ಳೋಣ. ಈಗ ಇದು ತಣ್ಣಗಾಗಿದೆಯಲ್ಲ ಈ ಬ್ರೆಡ್ಗೆ ಈ ಥರ ಚಟ್ನಿ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಚಟ್ನಿನ ಹಿಂಗೆಲ್ಲ ಮೇಲ್ಗಡೆ ಹಚ್ಚಿ ಅದ್ರ ಮೇಲೆ ಇನ್ನೊಂದು ಬ್ರೆಡ್ ಇಡೋಣ.
ಈ ಥರ ಅದ್ರ ಮೇಲೆ ಇನ್ನೊಂದು ಬ್ರೆಡ್ ಕವರ್ ಮಾಡಿ ಅದ್ರ ಮೇಲೂ ಚಟ್ನಿ ಹಾಕೋಣ. ಪುದೀನ ಚಟ್ನಿ ರೆಡಿ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಹಾಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಮೊಸರೆಲ್ಲ ಹಾಕಬೇಕೀಗ. ನಾವೆಲ್ಲ ಮೊಸರೆಲ್ಲ ಕ ಬೀಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಮೊಸರನ್ನ ಇದಕ್ಕೆ ಹಾಕ್ಕೊಳ್ಳೋಣ. ನಾವು ಎಷ್ಟು ಮೊಸರು ಹಾಕ್ಕೊಳ್ತೀವೋ ಅದು ಅಷ್ಟು ಚೆನ್ನಾಗಿರುತ್ತೆ. ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಈಗ ನಾವು ಇದಕ್ಕೆ ಮೊಸರು ಸೇರಿಸೋಣ. ಇವಾಗ ಮೊಸರು ಬೀಟ್ ಮಾಡ್ಕೊಂಡಿರ್ತೀವಲ್ಲ, ಆ ಜೀರಿಗೆ ಪುಡಿ ಎಲ್ಲ ಹಾಕಿ ಅದನ್ನು ನಾವು ಎಲ್ಲ ಚೆನ್ನಾಗಿ ನೆನೆಯೋಂಗೆ ಮೊಸರನ್ನ ಹಾಕ್ಕೊಳ್ಳೋಣ ಇದಕ್ಕೆ. ಅದ್ರ ಮೇಲೆ ಈಗೆಲ್ಲ ನಾವು ಈರುಳ್ಳಿ ಎಲ್ಲ ಹೆಚ್ಕೊಂಡಿರ್ತೀವಲ್ಲ, ಅದನ್ನು ಹಾಕೋಣ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ನಂತರ ಕ್ಯಾರೆಟ್ ತುರಿ, ಕ್ಯಾರೆಟ್ ತುರಿ ಹಾಕೋಣ ಇವಾಗ. ಕ್ಯಾರೆಟ್ ತುರಿ ಹಾಕಿದ ನಂತರ ಟೊಮೊಟೊ ಹಾಕೋಣ. ಟೊಮೊಟೊ ಎಲ್ಲ ಹೆಚ್ಚಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕೋಣ ಈಗ. ಹಾಕಿದ ನಂತರ ಈಗ ನಾವು ಖಾರ Sev ಎಲ್ಲ ರೆಡಿ ಇಟ್ಕೊಂಡಿರ್ತೀವಲ್ಲ, ಖಾರ Sev ಅದನ್ನು ಹಾಕೋಣ. ಖಾರ Sev ಹಾಕೋಣ ಈಗ. ನೋಡಿರಿ, ಈ ಥರ ಖಾರ Sev ಹಾಕಿದ್ರೆ ಬ್ರೆಡ್ ಚಾಟ್ ರೆಡಿ, ಸರ್ವ್ ಮಾಡೋದಕ್ಕೆ ರೆಡಿ ಇದೆ. ತುಂಬ ಟೇಸ್ಟಾಗಿರುತ್ತೆ ಮಾತ್ರ, ಖಂಡಿತ ಮಾಡ್ಕೊಳ್ಳಿ. Kalpataru namma aduge ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ. ಸುತ್ತ ಇನ್ನೊಂದು ಸ್ವಲ್ಪ ಮೊಸರು ಹಾಕೋಣ. ಹಾಕಿ ಸರ್ವ್ ಮಾಡೋಕ್ಕೆ ರೆಡಿ ಇದೆ ಇವಾಗ ಬ್ರೆಡ್ ಚಾಟ್ ರೆಡಿ. ತಿಂತಾಯಿದ್ರೆ ಸ್ಪೈಸಿಯಾಗಿರುತ್ತೆ, ಹೊಟ್ಟೆ ತಂಪಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಈ ಥರ ಸೈಡಿಂದ ಕಟ್ ಮಾಡಿ ತಕ್ಕೊಂಡು ತಕ್ಕೊಂಡು ತಿಂತಾಯಿದ್ರೆ ಮೊಸರೆಲ್ಲ ಚೆನ್ನಾಗಿರುತ್ತಲ್ಲ, ನೆಂದಿರುತ್ತಲ್ಲ, ಚಟ್ನಿ ಎಲ್ಲ ಇರುತ್ತಲ್ಲ, ಸ್ಪೈಸಾಗಿ ಚೆನ್ನಾಗಿರುತ್ತೆ. ನೋಡಿರಿ, ಚೆನ್ನಾಗಿದೆ ಬ್ರೆಡ್ ಚಾಟು. ಈ ಥರ ಈ ಥರ ಮಾಡಿಕೊಂಡ್ರೆ ಬ್ರೆಡ್ ಚಾಟ್ ರೆಡಿ. ಖಂಡಿತ ಮಾಡ್ಕೊಳ್ಳಿ, ಹೆಂಗಿದೆ ಅಂತ ಹೇಳಿ. ಚೆನ್ನಾಗಿದ್ದರೆ ಸಬ್ಸ್ಕ್ರೈ ಚೆನ್ನಾಗಿರುತ್ತೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೋತ್ಸಾಹ ಕೊಡಿ, ಖಂಡಿತ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ, ತುಂಬ ಚೆನ್ನಾಗಿದೆ. ಖಂಡಿತ ಮಾಡ್ಕೊಳ್ಳಿ, ಖಂಡಿತ ಪ್ರೋತ್ಸಾಹ ಕೊಡಿ. ಓಕೆ.